ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಎಲ್ರಿಗೂ ಆಯುಧ ಪೂಜೆ ಹಾಗೂ ವಿಜಯ ವಿಜಯದಶಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮನೆಯ ಆಯುಧ ಪೂಜೆ ಈಗ ತಾನೇ ಆಯಿತು. ಸೊ ನಿಮ್ಮ ಮನೆಯಲ್ಲಿ ಎಲ್ಲರೂ ಆಯುಧ ಪೂಜೆನ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತಾ, ಆ್ಯಂಡ್ ಮತ್ತೊಮ್ಮೆ ಎಲ್ರಿಗೂ ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ಸೊ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಡೇ ಬಂದು ಬುಧವಾರ ಅಲ್ವಾ? ಬುಧವಾರ, ಯಾ ಬುಧವಾರ. ಸೊ ನಿನ್ನೆನೇ ನವರಾತ್ರಿಯ ಕೊನೆಯ ದಿನ, ನಿನ್ನೆ ಮಹಾಮಂಗಳಾರತಿ ಎಲ್ಲ ಮಾಡಿ ಎಲ್ಲ ಆಯಿತು. ಸೊ ಇವತ್ತು ಆಯುಧ ಪೂಜೆ, ಇನ್ನು ನಾಳೆ ವಿಜಯದಶಮಿ. ನಾವು ಯೂಶಲಿ ಆಯುಧ ಪೂಜೆ ದಿನ ಗಾಡಿಗೆ ಪೂಜೆ ಮಾಡೋದಿಲ್ಲ. ಸೊ ನಾಳೆ ನಾವು ಗಾಡಿಗೆ ಪೂಜೆ ಅನ್ನೋದನ್ನ ಮಾಡ್ತೀವಿ. ಬಟ್ ಇವತ್ತು ಮನೆಯಲ್ಲಿರ್ತಕ್ಕಂಥ ನಮ್ಮ ಆಯುಧಗಳು, ಹೆಣ್ಮಕ್ಳಿಗೆ ಆಯುಧ ಅಂತಾನೆ ಅನ್ಬೋದು, ಎಲ್ಲ ಆಯುಧಗಳಿಗೆ ಪೂಜೆ ಮಾಡಿ ಇವತ್ತಿನ ಡೇ ಅನ್ನೋದನ್ನ ಶುರು ಮಾಡಿದ್ದೀವಿ. ಸೊ ಹಾಗಿದ್ರೆ ತಡೆಯಾಕೆ ಬನ್ನಿ, ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಏನೇನೆಲ್ಲ ಇದೆ ತುಂಬ ಜನಕ್ಕೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸೊ ಇವ್ರ ಮನೇಲಿ ಏನಿದೆಯೋ ಏನಿಲ್ವೋ ಅಂತ. ಸೊ ಅದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ದಯವಿಟ್ಟು ದಯವಿಟ್ಟು ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಬೇಗ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ತಡ ಮಾಡದೆ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಡೈಲಿ ಸೀರೆ ಹಾಕಿ ಹಾಕಿ ಬೇಜಾರಾಗ್ಬಿಟ್ಟಿದೆ, ಅದಕ್ಕೆ ಇವತ್ತು ಡ್ರೆಸ್ಸಲ್ಲೇ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಡ್ರೆಸ್ ಹಾಕೊಂಡೆ ಇವತ್ತು ಪೂಜೆ ಎಲ್ಲ ಮುಗಿಸ್ದೆ, because ನಮಗೂ ರೆಸ್ಟ್ ಬೇಕಲ್ಲ. ಕಂಟಿನ್ಯೂಸ್ ಆಗಿಂದ ನೈನ್ ಡೇಸ್ ಸ್ಯಾರಿ ಹಾಕ್ಕೊಂಡೆ ಪೂಜೆ ಮಾಡ್ತಾ ಇದ್ದೀವಿ. ಹೆಣ್ಮಕ್ಳು ಕಂಫರ್ಟಬಲ್ ಡ್ರೆಸ್ಸಸ್ ಅಂದರೆ ಒಂದು ನೈಟಿ, ಒಂದು ಡ್ರೆಸ್ಸು, ನಾನು ನೈಟ್ ಡ್ರೆಸ್ಸು, ಇದಿಷ್ಟೇ ಕಂಫರ್ಟಬಲು. ಸೊ ಹಾಗಾಗಿ ಇವತ್ತು ಡ್ರೆಸ್ಸನ್ನು ವೇರ್ ಮಾಡಿದೆ. ಆ್ಯಕ್ಚುಲಿ ಇದು ನನಗೆ ಪ್ರಿಯಾ ಫ್ಯಾಷನ್ ಅನ್ನೋ ಇನ್ಸ್ಟಾಗ್ರಾಮ್ ಪೇಜಿಂದ ನಾನು ತೊಗೊಂಡಿದ್ದಂತಹ ಡ್ರೆಸ್ಸು. ಇದರಲ್ಲಿ ಒಂದು ಡಿಫಿಕಲ್ಟ್ ಚೆನ್ನಾಗಿಲ್ಲ ಅನ್ನೋದು ಏನಪ್ಪ ಅಂತಂದರೆ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ಬಟ್ ನಾನು ಬುಕ್ ಮಾಡಿರೋದು ಎಕ್ಸೆಲ್ಲು. ಎಕ್ಸೆಲ್ ಆದ್ರೂ ನನಗೆ ಇಲ್ಲಿ ನೋಡಿ ಇದು ತುಂಬ ಟೈಟ್ ಇದೆ. ನಂಗೆ ಯಾಕೋ ಇದು ಎಕ್ಸೆಲ್ ಅಂತ ಅನ್ನಿಸ್ತಾ ಇಲ್ಲ, ಎಲ್ ಅಂತ ಅನ್ಕೋತೀನಿ. ಇನ್ನು ಅದು ಬಿಟ್ಟರೆ ಸೈಜ್ ಎಕ್ಸ್ಚೇಂಜ್ ಆಗಿದೆ, ಅದು ಬಿಟ್ಟರೆ ಕ್ವಾಲಿಟಿ ವೈಸ್ ಅಂತೂ ತುಂಬ ಚೆನ್ನಾಗಿದೆ. ಆಮೇಲೆ ಈಗ ಅಂಬಾರಿ ಅಲ್ವಾ ಗಾಯ್ಸ್, ಆನೆ ನೋಡಿ ನನ್ನ ಡ್ರೆಸ್ಸಲ್ಲೆಲ್ಲ ಹಾಲ್ ಆನೆಗಳು ಎಷ್ಟು ಚೆನ್ನಾಗಿದೆ ಅಂತ ಇಲ್ಲಿ ನೋಡಿ. ಇಲ್ಲಿ ಇಲ್ಲಿ ಎಲ್ಲ ಕಡೆ ನಮ್ಮ ದಸರಾ, ಮೈಸೂರು ದಸರಾ ಆನೆಯ ಪ್ರಿಂಟೇ ಬಂದಿದೆ. ಪ್ರಿಂಟ್ ಅಲ್ಲ ಇದು, ಎಂಬ್ರಾಯ್ಡ್ರಿಂಗ್. ತುಂಬ ಚೆನ್ನಾಗಿದೆ. ಬಟ್ ನನಗೆ ಸೈಜ್ ವೇರಿಯನ್ಸಿ ಮಾಡಿ ಕಳಿಸಿದ್ದಾರೆ, ಅದೊಂದು ಮಿಸ್ಟೇಕ್ ಅಷ್ಟೇ. ಸೊ ಅವರ ಡೀಟೇಲ್ಸನ್ನು ಪಿನ್ ಮಾಡಿರ್ತೀನಿ, ಯಾರಿಗಾದ್ರೂ ಬೇಕು ಅಂದರೆ ಹೋಗಿ ಇನ್ಸ್ಟಾಗ್ರಾಮ್ ಪೇಜನ್ನ ಮೆನ್ಷನ್ ಮಾಡಿರ್ತೀನಿ, ಹೋಗಿ ನೀವು ಅಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ, ಇವತ್ತು ನಮ್ಮ ಮನೆಯಲ್ಲಿ ಆಯುಧ ಪೂಜೆನ ನಾವು ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ಶೇರ್ ಮಾಡ್ತೀನಿ. So let's start the video.
ಹಬ್ಬದ ದಿನ ಎಷ್ಟು ಕೆಲಸ ಇರುತ್ತೆ ಅಂತಂದರೆ ರಿಯಲಿ ಈಸಿಯಾಗಿ ಏನಾದರೂ ಮಾಡ್ಬೋದು ಅಂದರೆ ಅನ್ನ ರಸಮು ಒಂದು ಹಪ್ಳ ಹಾಕ್ಬಿಟ್ರೆ ತುಂಬಾ ಈಸಿ ಅಂತ ಅನಿಸುತ್ತೆ. ಆ್ಯಕ್ಚುಲಿ ಎಲ್ಲರೂ ಊಟ ಮಾಡಿದರು ಆಯಿತಾ, ಬಟ್ ನಾನು ಸ್ವಲ್ಪ ತಡನೇ ಆಯಿತು. ಬಟ್ ವೀಡಿಯೋನ ಇವಾಗ ಶೂಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಚೆನ್ನಾಗಿ ಪೋಣಿಸಿದ್ದೀನಿ ಅಂತ. ಇದ್ರ ಜೊತೆಗೆ ಮಲ್ಲಿಗೆ ಹೂವನ್ನು ಹಾಕಬೇಕು ಗೈಸ್ ನಮ್ಮ ಅತ್ತೆಗೆ, ಅಲ್ವೇನೋ?
ಮಲ್ಲಿಗೆ ಹೂವು ಅಂದ್ರೆ
ಅಜ್ಜಿ ಕೋಪ ಬಂದ್ಬಿಡುತ್ತೆ. ನಮ್ಮ ಅತ್ತೆಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ ಅಂತೆ. ನಮ್ಮ ಯಜಮಾನ್ರು ಮನೆಗೇನಾದರೂ ಹೂವು ತಂದರೆ ಮಲ್ಲಿಗೆ ಹೂವು ಎಕ್ಸ್ಪೆಷಲಿ ಎರಡೆರಡು ಮೊಳ ತೊಗೊಬರೋರು. ಒಂದು ಮೊಳ ಅವ್ರ ಅಮ್ಮಂಗೆ, ಒಂದು ಮೊಳ ನನಗೆ ಅಂತ. ಸೊ ನಮ್ಮ ಅತ್ತೆ ನಮ್ಮ ಜೊತೇಲಿದ್ದಾರೆ ಅಂತ ನಾವು ಇವಾಗಲೂ ಬಿಲೀವ್ ಮಾಡ್ತೀವಿ. ಏನಾದರೂ ನೋಡಿ, <laughs> ನಮ್ಮ ಅತ್ತೆ ಬಗ್ಗೆ ಮಾತಾಡ್ತಾ ಇದ್ದೆ. ನಮ್ಮ ಅತ್ತೆ ಇದ್ದಾರೆ ಗಾಯ್ಸ್, ನಾವೇನೇ ತಪ್ಪು ಮಾಡಿದ್ರು ತಿದ್ದಿ ಬುದ್ಧಿ ಹೇಳೋಕ್ಕೆ. ಆಮೇಲೆ ಕೆಲವೊಂದು ಸಾರಿ ನಾವು ಏನಾದರೂ ಪ್ರಶ್ನೆ ಬರುತ್ತೆ ಗೊತ್ತಾ, ಮನೇಲಿ ಹಿರಿಯಿದ್ರೆ ಹಿರಿಯರಿದ್ರೆ ಕೇಳ್ತೀವಿ, ಹಿರಿಯರಿಲ್ಲ ಅಂದರೆ ನಮ್ಮ ಅತ್ತೆ ಹತ್ರ ಕೇಳ್ತೀವಿ. ನಮ್ಮತ್ತೆ ಅದ್ರ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಆನ್ಸರ್ ಕೊಡ್ತಾರೆ. ಸೊ ನಮಗಂತೂ ತುಂಬ ಎಕ್ಸ್ಪೀರಿಯನ್ಸ್ ಆಗಿದೆ ನಮ್ಮ ಅತ್ತೆ ಇದ್ದಾರೆ ಅಂತ ಅನ್ನೋಕ್ಕೆ. ನನ್ನ ಮಗನೂ ಅಷ್ಟೇ, ಅವ್ರ ಅಜ್ಜಿ ಹತ್ರ ತುಂಬ ಮಾತಾಡ್ತಾನೆ ಅಲ್ವೇನೋ? ಪರಿದು ಹೊಸ ಬಟ್ಟೆ, ಹಿಂದಕ್ಕೆ ಹೋಗಿ ಅಲ್ಲಿ ನಿಂತ್ಕೋ ಕಾಣಿಸುತ್ತೆ. ನಂದು ಹೊಸ ಬಟ್ಟೆ, ಪರಿದು ಹೊಸ ಬಟ್ಟೆ. ಬಾ ಇಲ್ಲಿ, ಇದನ್ನ ಓಪನ್ ಮಾಡು ಕಂದ,
ಹ್ಮ್ ಯಾರು
ಇದೊಂದು ಚೂರು ಎತ್ತು.
ಶೂರ ಹ್ಮ್ ಬರ್ತಾ ಇಲ್ಲ.
ಹ್ಞೂ ಬಿಡು ಬಂತು. ಇದು ಹೆಚ್ಚತ್ತಮ್ಮ ಒಂಚೂರು, ಇದ್ರ ಮೇಲೆ ನಿಂತ್ಕೊಂತೀನಿ ಇವಾಗ.
ತಗೋ. ಹ್ಮ್.
ಸೈರಮ್ ಭಗವಂತ.
ಒಂದು ಕಷ್ಟ ನೆಕ್ಸ್ಟ್
ಸೊ ಹಿಂಗಿದೆ ಇವಾಗ. ಅದ್ರ ಜೊತೆಗೆ ಮಲ್ಲಿಗೆ ಹೂವನ್ನು ಹಾಕ್ತೀನಿ ಗೈಸ್. ನಮ್ಮ ಅತ್ತೆಗೆ ಮಲ್ಲಿಗೆ ಹೂವು ಹಾಕಿಲ್ಲ ಅಂದರೆ ಅಷ್ಟೇ, ನಮ್ಮ ಅತ್ತೆ ಕನ್ಸಲ್ಲಿ ಬಂದು ಯಾಕೆ ನಂಗೆ ಮಲ್ಲಿಗೆ ಹೂವು ಹಾಕಿಲ್ಲ ಅಂತಾರೆ. ನಂಬ್ತೀರಾ ನೀವು ಕನ್ಸಲ್ಲೆಲ್ಲ? ಹೌದು ಗೈಸ್, ಇದೆಲ್ಲನೂ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಿಜ.
ಫ್ರೆಶ್ ಮತ್ತೆ
ನೋಡಿ, ಮಲ್ಲಿಗೆ ಹೂವು ಅದನ್ನು ಈಗ ಹಾಕಬೇಕು.
Beer. Masha and the bear. Masha and the bear.
ನಮ್ಮ ಅತ್ತೆಗೆ ನೋಡಿ ಎಷ್ಟು ಚೆನ್ನಾಗಾಯಿತು ಅಲ್ವಾ? ಸೂಪರ್. ನನಗೆ ಶಬಾಷ್ ನಾನೇ ಹೇಳ್ಕೊತೀನಿ, ಯಾಕೆ ಗೊತ್ತಾ? ಹೂವು ಎಲ್ಲ ಪೋಣಿಸಿದ್ದು ನಾನು, ಅದಕ್ಕೆ ಗೈಸ್. ಇವಾಗ ಬಾಗಿಲಿಗೆ ಹಾಕಬೇಕು. ಇದು ಬಾಗಿಲಿಗೆ. ಸೊ ಬನ್ನಿ ಬಾಗಿಲಿಗೆ ಹಾಕೋಣ. ಎಲ್ಲ ಕ್ಲೀನಿಂಗ್ ಆಯಿತು ಗೈಸ್. ಇವಾಗ ಜಸ್ಟ್ ಪೂಜೆ ಮಾಡ್ಬೇಕಷ್ಟೇ, ಎಲ್ಲ ಮಾಡಿ. ಇದು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಪೋಣಿಸಿದ್ದೀನಿ ಅಂತ. ರಾಣಕ್ರ ಒಂದು చేసిಡಿ ಸಂಧ್ಯಕ್ಕ. ಯೋಯ್
ಕದ್ರಿ ನೋಡ್ದಮ್ಮ.
ಸಕ್ಕತ್ತಾಗಿದೆ ಅಲ್ಲ ಗೈಸ್? ನೋಡಿ, ನಾವೇ ಪೋಣಿಸಿರೋ ಹೂವು ಹಾಕಕ್ಕೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಈಗ ಒಳಗಡೆ ಹೋಗ್ಬಿಟ್ಟು ದೇವರಿಗೆ ಅಲಂಕಾರ ಮಾಡೋಣ ಬನ್ನಿ. ಸೊ ಹಳೇದು ಹೂವು ಎಲ್ಲ ತೆಗೆದಿದ್ದೀನಿ ನೋಡಿ ಇಲ್ಲಿ. ಇನ್ನು ಇವಾಗ ಇಲ್ಲಿ ಎಲ್ಲ ಜೋಡಿಸ್ಕೋಬೇಕು. ಇವಾಗ ಅಲಂಕಾರ ಎಲ್ಲ ಆದಮೇಲೆ ತೋರಿಸ್ತೀನಿ. ಆ್ಯಂಡ್ ಇಲ್ಲಿ ಗಾಡಿಗೆ ಹಾರ ಹಾಗೆ ಇಟ್ಟಿದ್ದೀನಿ, because ನಾಳೆ ಅಲ್ವಾ ಗಾಡಿಗೆ, ಹಾಗಾಗಿ. ಸೊ ಬನ್ನಿ ಈಗ ಅಲಂಕಾರ ಮಾಡಿ ಆಮೇಲೆ ಸಿಗ್ತೀನಿ.
ಇನ್ನು ಆ್ಯಸ್ ಯೂಶುವಲ್ ಮನೆಯಲ್ಲಿ ಮೊದಲಿಗೆ ಪೂಜೆಯನ್ನು ಮಾಡ್ತೀವಿ. ಎಲ್ಲ ಕಡೆ ಅಂದರೆ ದೇವ್ರ ಮನೆಗೆ, ಟಿ ವಿಗೆ, ಎಲೆಕ್ಟ್ರಾನಿಕ್ಸ್ ಐಟಮ್ ಏನಿದೆ, ಹೆಣ್ಮಕ್ಳಿಗೆ ಆಯುಧ ಅಂತ ಅಂದರೆ ಕಿಚನಲ್ಲಿರೋ ಸ್ಟವ್, ಮಿಕ್ಸಿ, ಆಮೇಲೆ ಗ್ಯಾಸ್ ಸ್ಟವ್ವು, ಸಿಲಿಂಡ್ರ್ ಇವೆಲ್ಲನೂ ನಮಗೊಂಥರ ಆಯುಧ ಇದ್ದಾಗೆ. ಹಾಗೆಯೇ ಯೂಟ್ಯೂಬಲ್ಲಿ ನಾನು ಏನಾದರೂ ಒಂದು ಯೂಸ್ ಮಾಡ್ತೀನಿ ಅಂದರೆ ಅದು ಟ್ರೈಪೋಡ್ ಅಷ್ಟೇನೆ. ಸೊ ನನ್ನ ಫೋನು, ಟ್ರೈಪೋಡು ಎಲ್ಲವನ್ನು ಪೂಜೆ ಮಾಡಿ ಬರೋ ವರ್ಷ ಅಷ್ಟೊತ್ತಿಗೆ ನಮಗೆ ಇನ್ನೂ ಚೆನ್ನಾಗಿ ಬೆಳೆಯೋಷ್ಟು ಶಕ್ತಿ ಕೊಡಮ್ಮ ತಾಯಿ. ದುಡಿಯೋ ಶಕ್ತಿ ಕೊಟ್ಟರೆ ಸಾಕು, ಹೇಗೋ ದುಡ್ಕೊಂಡು ತಿನ್ಕೋಬಹುದು. ಆದರೆ ದೇವ್ರ ಹತ್ರ ನಾವು ವರ ಏನು ಕೇಳ್ತೀವಲ್ಲ ಗಾಯ್ಸ್, ಅವಾಗೂ ಅಷ್ಟೇನೆ ಸ್ವಲ್ಪ ಯೋಚನೆ ಮಾಡಿ ವರಗಳನ್ನು ಕೇಳಬೇಕು. ದುಡ್ಡು ಕಾಸು ಕೇಳೋದಲ್ಲ ಮುಖ್ಯ, ನಮಗೆ ಕಷ್ಟಗಳನ್ನು ಎದುರಿಸುವಂಥ ಶಕ್ತಿ ಕೊಡು ತಾಯಿ ಅಂತ ಕೇಳ್ಕೋಬೇಕು. ಸೊ ಕಷ್ಟಗಳನ್ನು ಎದುರಿಸುವ ಶಕ್ತಿ ಒಂದು ನಮ್ಮ ಹತ್ರ ಇದ್ದರೆ ಸಾಕಾಗುತ್ತೆ, ಎಲ್ಲವನ್ನ ಜಯಗಳಿಸ್ಕೊಂಡು ಮುಂದಕ್ಕೆ ನಾವು ಬರಬಹುದು. ಸೊ ಈ ಆಯುಧ ಪೂಜೆಯಲ್ಲೂ ಅಷ್ಟೇ ನಾನು ಹೇಗೆ ಬೇಡ್ಕೋತೀನಿ ಅಂತಂದರೆ, ಬರೋ ವರ್ಷಕ್ಕಾದರೂ ಇನ್ನೂ ಚೆನ್ನಾಗಿರೋ ಮನೆಗೆ ಹೋಗೋ ಥರ, ಅಥವಾ ನಮ್ಮದೇ ಇನ್ನೊಂದು ಸ್ವಂತ ಮನೆ ಕಟ್ಕೊಳ್ಳೋ ಹಾಗೆ ಆಶೀರ್ವಾದ ಮಾಡು ತಾಯಿ, ಒಂದು ನಾಲ್ಕು ಜನಕ್ಕೆ ನಮ್ಮ ಕೈಲಾದಷ್ಟು ಸಹಾಯ ಮಾಡೋ ಅಷ್ಟು ಶಕ್ತಿನ ಕೊಡಮ್ಮ ತಾಯಿ ಅಂತ ಕೇಳ್ಕೋಬಹುದು. ಸೊ ಇನ್ನು ಮನೆಯಲ್ಲಿ ಏನೇನೆಲ್ಲ ಇರುತ್ತೆ, ಲೈಕ್ ದುಡ್ಡಿಡೋ ಬೀರು ಆಗಿರಲಿ, ಇದು ಆ್ಯಕ್ಚುಲಿ ಹೊಸ ಬೀರು. ನಮ್ಮ ಮನೇಲಿ ಬಟ್ಟೆಗಳು ತುಂಬ ಆಗ್ತಾಯಿದೆ ಗೈಸ್, ಇಡೋಕ್ಕೆ ಜಾಗ ಇಲ್ಲ. ಸೊ ಅದಕ್ಕೆ ಅಂತ ಹೇಳಿ ಎರಡೆರಡು ಎರಡೆರಡು ಬೀರು ತೊಗೊಂಬಂದಿದ್ದೀವಿ. ಸೊ ಆ ಕಡೆ ಇರೋದ್ರಲ್ಲೆಲ್ಲ ಕಂಪ್ಲೀಟ್ ನನ್ನ ಬಟ್ಟೆ ಇರುತ್ತೆ, ಅದರಲ್ಲಿ ಪರ್ಯಂತದ್ದು ಸ್ವಲ್ಪ ಇರುತ್ತೆ. ಆ್ಯಂಡ್ ಇನ್ನು ಈ ಕಡೆ ಹೊಸ ಬೀರು ಏನಿದೆಯಲ್ಲ, ಈ ಬೀರುವಲ್ಲಿ ಆಲ್ಮೋಸ್ಟ್ ನಮ್ಮ ಯಜಮಾನ್ರದ್ದು, ಪರ್ಯಂತದ್ದು ನೈಟ್ ವೇರ್, ಯೂನಿಫಾರ್ಮ್ಸ್, ಅದಾದಮೇಲೆ ಬೆಡ್ಶೀಟ್ಸು, ಪಿಲ್ಲೋ ಕವರ್ಸು ಅದೆಲ್ಲವನ್ನು ಅಲ್ಲಿ ಇವಾಗ ಅಟ್ ಪ್ರೆಸೆಂಟ್ ಸ್ಟೋರ್ ಮಾಡಿ ಇಡ್ತಾ ಇದ್ದೀನಿ. ಆ್ಯಂಡ್ ಇನ್ನು ಈ ಕಡೆ ಯು ಪಿ ಎಸ್, ನಮಗೆ ಬಟ್ಟೆ ಒಗೆಯೋಕ್ಕೆ ಈ ಮಿಷಿನ್ ಇಲ್ಲ ಅಂದರೆ ಆಗತ್ತಾ? ವಾಷಿಂಗ್ ಮಿಷಿನು, ನನ್ನ ಟೈಲರಿಂಗ್ ಮಿಷಿನು, ಬಾಗಿಲು, ಬಾಗಿಲಿಗೆ ಎಷ್ಟು ಚೆನ್ನಾಗಾಗಿದೆ ಅಲ್ವಾ ಹಾರ, ತುಂಬ ಖುಷಿ ಆಯಿತು ನನಗೆ. ಆ್ಯಕ್ಚುಲಿ ಮಂಗಳಾರತಿದು ಮಾಡ್ತೀವಲ್ಲ, ತುಂಬ ಬಿಸಿ ಇತ್ತು, ಕೈಯೇ ಸುಟ್ಟೋಯ್ತು ನಂಗೆ, ಅಷ್ಟು ಬಿಸಿ ಇತ್ತು. ಯೂಶ್ವಲಿ ನಾನು ಅದರಲ್ಲಲ್ವ ಮಾಡೋದು, ಅದು ಬಿಸಿ ಜಾಸ್ತಿ ಆಗಿಬಿಡುತ್ತೆ. ಯಾಕಂದರೆ ಕಿಚನ್ ರೂಮು ಎಲ್ಲ ಕಡೆ ಪೂಜೆ ಮಾಡಬೇಕಿತ್ತಲ್ಲ, ಎಲ್ಲ ಮಾಡೋ ಅಷ್ಟೊತ್ತಿಗೆ ಅದು ತುಂಬ ಬಿಸಿ ಆಗಿಬಿಡ್ತು, ನನ್ನ ಕೈಲಿ ಹಿಡ್ಕೊಳಕ್ಕಾಗ್ತಾ ಇರಲಿಲ್ಲ. ಅದಾದಮೇಲೆ ಪ್ಲೇಟನ್ನು ತರಿಸ್ಕೊಂಡು ಪ್ಲೇಟ್ ಒಳಗಡೆ ಅದನ್ನು ಇಟ್ಟು ಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಾಗಿದೆ, ಆಚೆಯಿಂದನೂ ತೋರಿಸ್ತೀನಿ ಲೈಕ್ ಹೇಗೆ ಆಗಿದೆ ಅಂತ ಹೇಳಿ ನೀವು ನೋಡಬಹುದು. ನಿಜವಾಗ್ಲೂ ಈ ರೀತಿ ಪೂಜೆ ಮಾಡಬೇಕಾದ್ರೆ ಅಥವಾ ಹಬ್ಬದ ದಿನಗಳಲ್ಲಿ ಅದು ಏನೋ ಗೊತ್ತಿಲ್ಲ ಗೈಸ್, ಮನಸ್ಸಿಗೆ ಒಂಥರ ಸ್ಯಾಟಿಸ್ಫೈ. ತುಂಬ ಜನಕ್ಕೆ ಏನು ಗೊತ್ತಾ, ನಮ್ಮ ಮನೇಲಿ ಏನೋ ಕಾರಿದೆ, ಬಂಗ್ಲೆ ಇದೆ ನಮ್ಮ ಹತ್ರ ಅಂತ ಬಿಲ್ಡಪ್ ಕೊಟ್ಕೋತಾರೆ. ಬಟ್ ನಮಗೆ ನಮ್ಮ ಮನೇಲಿ ಏನಿದೆಯೋ ಅದರಲ್ಲೇ ಖುಷಿ ಪಡ್ತೀವಿ. ಆಮೇಲೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಇರೋದ್ರಲ್ಲಿ ಖುಷಿ ಪಡ್ತಾನಲ್ವಾ ಅವನೇ ನಿಜವಾದ ಮನುಷ್ಯ. ನಮ್ಮ ಹತ್ರ ಇಲ್ಲದೇ ಇರೋದಕ್ಕೆ ಆಸೆ ಪಡೋದಕ್ಕಿಂತ ಇರೋದ್ರಲ್ಲಿ ಖುಷಿ ಪಡಬೇಕು. ಇವಾಗ ನಮ್ಮ ಮನೇಲಿ ಫ್ರಿಡ್ಜ್ ಇದೆಯಾ ಸಾಕಪ್ಪ, ವಾಷಿಂಗ್ ಮಿಷಿನ್ ಇದೆಯಾ ಸಾಕಪ್ಪ, ಓಕೆ ತಂದೆ ಕೊಟ್ಟಷ್ಟು ನಾವು ತಗೋತೀವಿ ಅಷ್ಟೇ ಅನ್ನೋ ಥರ ಜೀವನ ಮಾಡಬೇಕು. ಆಸೆ ಬೀಳೋದು, ಇವಾಗ ಯಾರೋ ಏನೋ ತಗೋತಾರೆ, ಎಕ್ಸಾಂಪಲ್ಸ್ ಹೇಳೋದು, ಇವಾಗ ಯಾರ ಮನೇಲೋ ಬಂಗಾರನೋ ಅಥವಾ ಇನ್ನೊಂದು ಕಾರೋ ಏನೋ ಪರ್ಚೇಸ್ ಮಾಡ್ತಾರೆ. ಹೆಣ್ಮಕ್ಳಿಗೆ ಮನ್ಸು ಏನು ಬರುತ್ತೆ ಫಸ್ಟ್ಗೆ, ಅಯ್ಯೋ ಅವ್ರು ಕಾರ್ ತೊಗೊಬಿಟ್ರು ನಾವು ಯಾವಾಗ ತೊಗೊಳ್ಳೋದು, ಅಯ್ಯೋ ಅವರೆಲ್ಲ ಬಂಗಾರ ತೊಗೊಬಿಟ್ರು ನಾವು ಯಾವಾಗ ತೊಗೊಳ್ಳೋದು. ಬೇಡ, ದೇವರು ನಮ್ಗೆ ಎಷ್ಟು ಕೊಡಬೇಕೋ ಅಷ್ಟು ಕೊಟ್ಟೇ ಕೊಡ್ತಾನೆ, ತಡ ಆಗಬಹುದು. ಆದರೆ ನಾವು ಹಿಂದಿನ ಜನ್ಮದಲ್ಲಿ ಒಳ್ಳೆ ಕೆಲಸಗಳು ಮಾಡಿದರೆ, ಯಾಕಂದರೆ ಈ ಮನುಷ್ಯ ಜನ್ಮ ಅನ್ನೋದು ಏನಿದೆಯಲ್ಲ, ಇದೊಂದು ರೀತಿ ಕನೆಕ್ಷನ್, ಚೈನ್ ರೀತಿ ಇರುತ್ತೆ. ಹೋದ ಜನ್ಮದಲ್ಲಿ ಏನು ಮಾಡಿರ್ತೋ ಅದನ್ನು ಮುಂದಿನ ಜನ್ಮಕ್ಕೆ ಕ್ಯಾರಿ ಫಾರ್ವರ್ಡ್ ಮಾಡ್ಕೋತೀರಾ. ಹಾಗೆಯೇ ಕರ್ಮನೂ ಅಷ್ಟೇ ಗೈಸು. ನೀವು ಅಟ್ ಪ್ರೆಸೆಂಟ್ ಮನುಷ್ಯ ಜನ್ಮ ಮುಗ್ದೋಯ್ತು, ಕರ್ಮ ಇಲ್ಲಿಗೆ ಸುಟ್ಟೋಯ್ತು, ಇಲ್ಲವೇ ಇಲ್ಲ. ನೀವು ಮಾಡೋ ಒಳ್ಳೆ ಕರ್ಮ ಆಗಿರಲಿ ಕೆಟ್ಟ ಕರ್ಮ ಆಗಿರಲಿ ಎರಡೂ ನಿಮ್ಮನ್ನು ಹುಡ್ಕೊಂಡು ಬಂದು ಕೊಡುತ್ತೆ. ಹಾಗಾಗಿ ಹೇಳೋದು, ಯಾರೋ ಒಬ್ಬರು ಏನೋ ತಗೊಂಡ್ರು ಅವ್ರು ಚೆನ್ನಾಗಾಗ್ಬಿಟ್ರು, ಯಾಕೆ ಹೊಟ್ಟೆ ಉರಿ ಪಟ್ಕೊಳ್ಳೋದು? ನಮ್ಮ ಹತ್ರ ಇದೆಯಲ್ಲ, ನಮ್ಮ ನಮ್ಮ ಹತ್ರ ಇರೋದ್ರಲ್ಲೇನೋ ನಾವು ಖುಷಿಯಾಗಿರೋಣ. ಇವಾಗ ನನಗೆ ದೊಡ್ಡ ದೇವ್ರ ಮನೆ ಮಾಡಿಸ್ಕೋಬೇಕಂತ ಎಷ್ಟು ಆಸೆ ಗೊತ್ತಾ? ಆದರೆ ನನಗೆ ಆಸೆ ಅಂದರೆ ನಾವು ಯಾವಾಗ ಮನೆ ಕಟ್ಟೋದು ಹಿಂಗೆ ಆಸೆ. ಅದೇ ಈಗ ಯಾರ ಮನೆ ಆದರೂ ಗೃಹ ಪ್ರವೇಶಕ್ಕೆ ಹೋಗ್ತೀವಿ, ಅವ್ರ ದೇವ್ರ ಮನೆ ನೋಡಿದಾಗ ಎಷ್ಟು ಚೆಂದ ಇದೆ ಅಲ್ವಾ, ನಾವು ಆದಷ್ಟು ಬೇಗ ಈ ಥರ ಒಂದು ದೇವ್ರ ಮನೆ ಕಟ್ಕೊಳ್ಳೋಣ ಅಂತ ಅನ್ನೋದು ಬೇರೆ, ಅಯ್ಯೋ ಇವ್ರು ಎಷ್ಟು ಮನೆ ಕಟ್ಕೊಬಿಟ್ರಲ್ವಾ, ನಾವು ಯಾವಾಗಪ್ಪ ಕಟ್ಕೋತೀವಿ, ಇದು ಈ ಥರದ್ದು ಬೇರೆ. ಸೊ ನಾವು ಹೋಗಿದ್ದೀವಿ ಅಂದರೆ ಅವ್ರಿಗೆ ಆದಷ್ಟು ಒಳ್ಳೆಯದನ್ನು ವಿಶ್ ಮಾಡಿ ಬರಬೇಕು. ಅದಲ್ಲದೆ ನಮಗೂ ಓಕೆ, ನಾವು ಆದಷ್ಟು ಬೇಗ ಕಟ್ತೀವಿ ಬಿಡು, ಭಗವಂತನ ಆಶೀರ್ವಾದ ಅಂತ ಅಂದ್ಕೊಂಬರ್ಬೇಕು.
ಇವಾಗ ನಮ್ಮನೆ ಪುಟಾಣಿ ದೇವ್ರ ಮನೆ ಗೊತ್ತಾ, ನನಗೆ ಎಷ್ಟೋ ಪೂಜೆಗಳು ಮಾಡಬೇಕಂದ್ರೆ ಒಂದು ಕಲಶ ಇಡಬೇಕಂದ್ರೆ ಕುಬೇರ ಯಂತ್ರ ಬರಿಬೇಕು, ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಬೇಕು, ಕುಬೇರ ರಂಗೋಲಿ ಹಾಕಬೇಕು, ಇವೆಲ್ಲ ಹಾಕಬೇಕಂದ್ರೆ ನಂಗೆ ಜಾಗ ಸಾಕಾಗೋದಿಲ್ಲ. ಸೊ ಹೊಸ ಮನೆಗೆ ಹೋದಾಗ ಅವೆಲ್ಲವನ್ನು ಹಾಕ್ಬೋದು, ಪೂಜೆಯನ್ನು ಮಾಡ್ಬೋದು, ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನೋ ಒಂದು ಕೋರಿಕೆ, ಆಸೆ ಅಲ್ವಾ. ಸೊ ಇಷ್ಟೇ ಗಾಯ್ಸ್ ಜೀವನ. ಸೊ ನಮ್ಮ ಹತ್ರ ಏನಿದೆಯೋ ಅದಕ್ಕೆ ಖುಷಿ ಪಟ್ಕೊಂಡು ಆರಾಮ್ಸೆ ಇರೋಣ. ಮೊನ್ನೆ ಒಂದು ವೀಡಿಯೋ ಹಾಕಿದ್ದೆ ನಾನು, ಅಂದರೆ ಲೈಕ್ ಪೂಜೆ ವೀಡಿಯೋದಲ್ಲೇ ಎಲ್ಲ ಆಗೋದ್ಮೇಲೆ ಇವಾಗ ಪೂಜೆ ವೀಡಿಯೋ ಹಾಕ್ತಾಯಿದ್ದೀರಾ ಅಂತ ಒಂದು ಕಮೆಂಟ್ ಬಂತು. ಆ ಯಮ್ಮ ಮಾಡೋದೇ ಕಮೆಂಟ್ ಆ ಥರ ಮಾಡೋದೆ, ಇವಾಗಲೇ ಅಂತಲ್ಲ ಮೊದಲಿಂದನೂ ಅಷ್ಟೇನೆ. ಪೂಜೆ ಎಲ್ಲ ಆಗೋಯ್ತು ಇವಾಗ ವೀಡಿಯೋ. ಹೌದು ಗೈಸ್, ನೋಡಿ ಎಷ್ಟು ಕೆಲಸ ಇರುತ್ತೆ ನಂಗೆ ನೋಡಿ. ಪೂಜೆ ಮಾಡೋಷ್ಟೊತ್ತಿಗೆ ಬ್ಯಾಕ್ ಫುಲ್ಲು ನೋವು ಬಂದ್ಬಿಡ್ತು. ನಾನೇನು ಟಿಫನ್ ಮಾಡಿಲ್ಲ. ಓಕೆ, ಕೂತ್ ಕೂತ್ಬಿಟ್ಟೆ. ನಮ್ಮ ಯಜಮಾನ್ರು ಸರಿ ನೀನು ಕೂತ್ಕೊ ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳಿ ಪಾಪ ಆ ವೀಡಿಯೋ ಮಾಡ್ಕೊಂಡು ಬಂದರು.
Welcome back. ಪರ್ಯಂತ ಆ್ಯಕ್ಚುಲಿ ಮಲಗಿದ್ದಾನೆ, ಅವ್ರ ಡ್ಯಾಡಿ ಮತ್ತು ಪರ್ಯಂತ ಇಬ್ಬರು ಮಲಗಿದ್ರು, ಓಕೆನಾ. ಇವಾಗ ಎದ್ದು ಬಂದ್ಬಿಟ್ಟು ಅಮ್ಮ ನಾನು ಯಾಕೆ ಎಬ್ಬಿಸ್ದೆ ನೋಡಿ, ಇನ್ನ ಪಾಪ ನಿದ್ದೆ ಮಲ್ ಆಯ್ತು ಮಲ್ಕೊಳ್ಳೋ, ಆಯ್ತು ಮಲ್ಕೊ ಮಲ್ಕೊ ಮಲ್ಕೊಂಡಿದ್ದಾನೆ ಗೈಸ್. ಎದ್ದೊಳ ಪರಿ ಟೈಮ್ ಆಯಿತು ಅಂದರೆ ನಂಗೆ ಇನ್ನೂ ನಿದ್ದೆ ಬರ್ತಾಯಿದೆ, ನಂಗೆ ಇನ್ನೂ ನಿದ್ದೆ ಬರ್ತಾಯಿದೆ ಅಂತ ಪಾಪ ಮಲ್ಕೊಳ್ಳಿ ಅಂತ ನಾನೇ ಸುಮ್ಮನೆ ಅದೇ. ಯಾಕಂದರೆ ಇನ್ನು ಸ್ಕೂಲ್ ಸ್ಟಾರ್ಟ್ ಆದರೆ ಎಲ್ಲಿ ಮಲ್ಕೋತಾನಲ್ವಾ. ಈಗ ಗುಣಿ ಹತ್ರ ಹೋಗಬೇಕು ಪೂಜೆ ಮಾಡ್ಕೊಬರೋಕ್ಕೆ. ನಮ್ಮ ಅತ್ತೆ ಮಾವ ಗುಣಿ ಹತ್ರ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕು. ಸೊ ಈಗ ಟೈಮ್ ಬಂದು ನಾಲ್ಕೂವರೆ ಆಗಿದೆ. ಸೊ ಇನ್ನೂ ಅಣ್ಣ ಬಂದಿಲ್ಲ, ಅಣ್ಣಂಗೋಸ್ಕರ ಕಾಯ್ತಾ ಇದ್ದೀವಿ. ಹೊಸ ಬಟ್ಟೆ ಹೆಂಗಿದೆ ಗೈಸ್ ಕಮೆಂಟ್ ಮಾಡಿ ಅಲ್ವೇನಾ? ಹೆಂಗಿದೆ ಕಮೆಂಟ್ ಮಾಡಿ. ಇಲ್ಲಿ ನೋಡಿ ಪರ್ಯಂತವ್ರೆ, ಇನ್ನು ಕಣ್ಣು ಬಿಡಕ್ಕೂ ಪಾಪ. ಸೊ ಓಕೆ, ಈ ವಿಡಿಯೋನ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಎಂಡ್ ಮಾಡ್ತೀನಿ, ಓಕೆನಾ? ಸೇ ಬಾಯ್ ಬಾಯ್ ಮಾಡಿಬಿಡೋಗ್ಲಿ, ಪೊಚ್ಚಳಿಯ ಪೊಚ್ಚ ಬಾಯ್.
ಸೊ ಇನ್ನು ಮನೇಲಿ ಪೂಜೆ ಎಲ್ಲ ಆದಮೇಲೆ ಪರ್ಯಂತನೂ ಮಲಗಿಸ್ದೆ ನಾನು, because ನನಗೂ ಟಯರ್ಡ್ ಆಗಿತ್ತು. ಸೊ ನಾನು ನಮ್ಮ ಯಜಮಾನ್ರೆಲ್ಲ ಒಂದು ಚೆನ್ನಾಗಿ ನಿದ್ದೆ ಮಾಡಿ ಮೂರುವರೆ ನಾಲ್ಕು ಗಂಟೆ ಹಾಗೆ ಕಾಲ್ ಬಂತು, ಅಣ್ಣ ಬಂದರು ಅಂತ ಹೇಳಿ, ರಮೇಶ್ ಅಣ್ಣ. ಸೊ ಆವಾಗ ಎದ್ದು ಮತ್ತೆ ಮುಖ ಕೈ ಕಾಲೆಲ್ಲ ತೊಳ್ಕೊಂಡು ಈಗ ಗುಣಿ ಹತ್ರ ನಾವು ಪಿತೃಪಕ್ಷ ಏನು ಹಬ್ಬ ಮಾಡ್ತೀವಲ್ಲ ಅದನ್ನು ನಾವು ಈ ರೀತಿ ಹಬ್ಬದಲ್ಲೇ ಮಾಡ್ತೀವಿ ಗಾಯ್ಸ್. ಸೊ ಅಮಾವಾಸ್ಯೆಗೆ ಮಾಡಬೇಕಿತ್ತು, ಬಟ್ ನಾವು ಮಾಡಿಲ್ಲ. ಪಿತೃಪಕ್ಷ ಮಾಡಿಲ್ಲ ಅಂದರೆ ಅದು ತುಂಬ ಕಷ್ಟ ಆಗತ್ತಲ್ವ. ಸೊ ಹಿರಿಯರ ಆಶೀರ್ವಾದ ನಮಗೆ ಬೇಕೇ ಬೇಕು. ಸೊ ಹಾಗಾಗಿ ಯಾವುದಾದ್ರೂ ಒಂದು ದಿನ ನಾವು ಪೂಜೆನ ಮಾಡ್ಕೋತೀವಿ. ವರ್ಷಕ್ಕೆ ಎರಡರಿಂದ ಮೂರು ಸಲ ನಾವು ಈ ರೀತಿ ಗುಣಿಗೆ ಪೂಜೆ ಮಾಡ್ತೀವಿ. ಯಾವಾಗ ಯಾವಾಗ ಅಂತಂದರೆ ಒಂದು ಯುಗಾದಿ ಹಬ್ಬಕ್ಕೆ, ಇನ್ನೊಂದು ದಸರಾ ಹಬ್ಬಕ್ಕೆ, ಮತ್ತೊಂದು ಏನಂದರೆ ನಮ್ಮ ಅತ್ತೆಯವರ ಕಾರ್ಯ ಆಗಿರುತ್ತಲ್ಲ, ಅಂದರೆ ಅವರು ಸತ್ತೋಗಿದ್ದ ದಿನ. ಸೊ ಅವತ್ತಿನ ದಿನ ಬಂದು ಸಿಂಪಲಾಗಿ ಪೂಜೆನ ಮಾಡಿಕೊಂಡು ಹೋಗ್ತೀವಿ. ನೀವು ಅನ್ಕೋಬೋದು ಏನಪ್ಪ ಗುಣಿಗೆ ಇಷ್ಟೊಂದು ಸತಿ ಹೋಗ್ತೀರಾ ನೀವು ಪೂಜೆ ಮಾಡೋಕ್ಕೆ ಅಂತ.
ಬೇರೆ ಎಲ್ರಿಗೂ ನಾವು ಈ ಥರ ಬಂದು ಮಾಡ್ಕೊಳ್ಳಲ್ಲ, ಎಕ್ಸ್ಪೆಷಲಿ ನಮ್ಮ ಅತ್ತೆಗೆ ನಾವು ಮಾಡ್ತೀವಿ. ಯಾಕೆ ಅಂದರೆ ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ ಗೈಸ್, ಇವತ್ತು ನಾನು ಏನಾದರೂ ಧೈರ್ಯವಂತೆಯಾಗಿ ನಮ್ಮ ಮನೇಲಿ ನಾನು ಇದ್ದೀನಿ ಅಂತಂದರೆ ಅದಕ್ಕೆ ನಮ್ಮ ಅತ್ತೆ ಕಾರಣ. ಯಾಕೆ ಅಂತಂದರೆ ಮೊದಲು ನಾನು ಮದುವೆ ಆಗಿ ಬಂದಾಗ ದೊಡ್ಡ ಕಥೆನೇ ಇದೆ, ಅದನ್ನು ಹೇಳಿದ್ರೆ ನಿಜವಾಗ್ಲೂ ನಿಮ್ಮ ಕಣ್ಣಲ್ಲಿ ನೀರು ಬರುತ್ತೆ. ಯಾಕಂದರೆ ಅಷ್ಟು ಅನುಭವ್ಸಿದ್ದೀನಿ, ಅದು ನನ್ನ ಗಂಡಂಗೆ ನನಗೆ ಮಾತ್ರ ಗೊತ್ತಿದೆ. ಸೊ ಈ ಅಟ್ ಪ್ರೆಸೆಂಟ್ ಈಗ ಚೆನ್ನಾಗಿದ್ದೀವಿ, ಬಟ್ ಹಳೇದನ್ನು ಯಾವುದೇ ಕಾರಣಕ್ಕೂ ಮರಿಬಾರ್ದು, ಬೆಳೆದು ಬಂದ ಹಾದಿಯನ್ನು. ತುಂಬ ಜನ ಕೇಳ್ತಿರ್ತೀರಲ್ವ, ಅಕ್ಕ ನೀವು ಮಾತಾಡೋದು ತುಂಬ ಮೆಚುರಿಟಿ ಇರುತ್ತೆ ಅಂತ. ಮೆರಿ ಮೆಚುರಿಟಿ ಯಾವಾಗ ಬರುತ್ತೆ ಗೊತ್ತಾ? ಈ ರೀತಿ ಎಲ್ಲವನ್ನ ಜಹಿಸಿ ಗೆದ್ದುಕೊಂಡು ಬಂದು ನಿಲ್ತೀವಲ್ಲ, ಸೊ ಅಷ್ಟೊತ್ತಿಗೆ ನಮಗೊಂದು ಪಾಠ ಅಂತ ಕಲಿಸುತ್ತೆ ಗೈಸ್. ಸೊ ಆವಾಗ ನಾನು ಮದುವೆ ಆಗಿದ್ದು ಹೊಸದ್ರಲ್ಲಿ ಮೇಲ್ಗಡೆ ಮನೆಗೆ ನಾನು ಬಂದಾಗ ಪರ್ಯಂತ ಒಂಬತ್ತು ತಿಂಗಳ ಮಗು ಅವನು. ನನಗೆ ಏನಾದರೂ ಸ್ವಲ್ಪ ಸೌಂಡ್ ಆಗಂಗಿಲ್ಲ, ಭಯ ಆಗ್ತಾಯಿತ್ತು. ಆಮೇಲೆ ಇದು ಈ ಮನೆ ನಾವೇನು ರೆಡಿ, ಇವಾಗ ನಾವಿರೋ ಮನೆ ರೆಡಿ ಮಾಡಿಸಿರೋದು ನಮ್ಮ ಮದುವೆ ಟೈಮಲ್ಲಿ. ಸೊ ಹಾಗಾಗಿ ಇಲ್ಲಿ ಯಾವುದೇ ಥರದ ಜನಗಳ ಆಡಳಿತ ಇರಲಿಲ್ಲ. ಆಮೇಲೆ ಈ ಮನೇಲಿ ಇಲ್ಲಿವರೆಗೂ ಯಾವುದೇ ಥರದ ಪೂಜೆ ಆಗಲಿ ಪುನಸ್ಕಾರ ಆಗಲಿ ನಾವು ಮಾಡಿಸಿಲ್ಲ, ಒಂದು ಹೋಮ ಆಗಲಿ ಇನ್ನೊಂದಾಗಲಿ ಏನೂ ಮಾಡಿಸಿಲ್ಲ. ಬಟ್ ಆದರೂ ನಾವು ಇವತ್ತು ಚೆನ್ನಾಗಿದ್ದೀವಿ, ಯಾಕೆ ಅಂದರೆ ನಮ್ಮ ಅತ್ತೆಯವರ ಆಶೀರ್ವಾದ. ಸೊ ಹೀಗೆ ಇವತ್ತು ಆ ನಿಜವಾದ ಘಟನೆಯನ್ನು ಶೇರ್ ಮಾಡ್ಕೋತೀನಿ ನಾನು. ಯಾಕಂದರೆ ನಮ್ಮ ಅತ್ತೆಗೆ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆಗೆ ಡೆಫಿನೆಟ್ಲಿ ನನಗೆ ಅವರ ಆಶೀರ್ವಾದ ಇದ್ದೇ ಇರತ್ತೆ ನಮ್ಮ ಫ್ಯಾಮಿಲಿ ಮೇಲೆ. ಒಂದು ದಿನ ಹೀಗೇನೆ ಏನೋ ಸಡನ್ನಾಗಿ ಪಾತ್ರೆ ಎಲ್ಲ ಕೆಳಗಡೆ ಬಿ ಬಿದ್ದೋಗೋ ಥರ ಸೌಂಡ್ ಬರುತ್ತೆ. ನಾನು ಜೋರಾಗಿ ಕಿರ್ಚ್ಕೊಂಡು ಆಚೆ ಓಡಿ ಬರ್ತೀನಿ. ನನ್ನ ಮಗ ಅವಾಗಿನ್ನೂ ಒಂದು ವರ್ಷದ ಮಗು ಆಯಿತಾ, ಯಾರ ಹತ್ರ ಹೇಳ್ಕೊಳ್ಳೋದು? ಜೋರಾಗಿ ಹತ್ಕೊಂಡು ಓಡಿ ಬಂದೆ ಆಚೆಗೆ. ನನ್ನ ಮಗನೂ ಸಹ ಓಡಿ ಬಂದ, ಏನಿದು ಪಾತ್ರೆ ಎಲ್ಲ ಬಿದ್ದೋಯ್ತು ಅಂತ. ಸೊ ಆವಾಗ ನಮ್ಮತ್ತೆ ಫೋಟೋ ನಮ್ಮ ಮನೇಲಿ ಇರಲಿಲ್ಲ. ಆವಾಗ ಮತ್ತೆ ಹೋಗಿ ನಮ್ಮ ಅತ್ತೆಯವ್ರ ಫೋಟೋನ ಫ್ರೇಮೆಲ್ಲ ಹಾಕಿಸ್ಕೊಂಡು ಮನೇಲಿ ಪೂಜೆ, ನಮ್ಮ ಅತ್ತೆಗೇನೆ ಫಸ್ಟ್ ನಾವು ಪೂಜೆ ಮಾಡಿದ್ದು. ಅಂದರೆ ದೇವ್ರಿಗೆ ಹಾಲುಕ್ಸಿ ಮನೆ ಗೃಹ ಪ್ರವೇಶ ಮಾಡ್ತೀವಲ್ಲ ಹಾಗೆ ಮಾಡ್ಕೊಂಡ್ವಿ. ಬಟ್ ನಮ್ಮ ಅತ್ತೆಗೆ ಫಸ್ಟ್ ಪೂಜೆ ಆಗಬೇಕು ಅಂತ ಹೇಳಿ ನಮ್ಮ ಅತ್ತೆ ಫೋಟೋ ಫ್ರೇಮೆಲ್ಲ ಹಾಕಿಸ್ಕೊಂಡು ತಗೊಂಬಂದು ಮನೇಲಿಟ್ಟು ನಮ್ಮ ಅತ್ತೆ ಹತ್ರ ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇರೋ ವಿಚಾರ. ಈಗ ನಮ್ಮ ಯಜಮಾನ್ರ ಹತ್ರ ಹತ್ಕೊಂಡ್ರೆ ಅವ್ರಿಗೂ ಒಂಥರ ಗಿಲ್ಟ್ ಫೀಲ್ ಆಗುತ್ತೆ, ನೋಡ್ದಾ ನಾನು ಮದುವೆ ಆಗಿ ಕರ್ಕೊಂಬಂದ್ಬಿಟ್ಟೆ ನನ್ನ ಹೆಂಡ್ತಿಗೆ, ಪಾಪ ಇಷ್ಟು ನೋವು ಕೊಡ್ತಾ ಇದ್ದೀನಿ, ಇಷ್ಟು ನೋವು ತಿಂತಾ ಇದ್ದಾಳೆ, ಈ ಥರ ಎಲ್ಲ ಅನ್ಕೋತಾರೆ ಅಂದ್ಬಿಟ್ಟು ಅವ್ರ ಹತ್ರ ನಾನು ಯಾವತ್ತೂ ನನ್ನ ಕಷ್ಟಗಳನ್ನು ಹೇಳ್ಕೊತಾ ಇರಲಿಲ್ಲ. ಎಷ್ಟೇ ನೋವಾದ್ರೂ ಒಬ್ಬಳೇ ಸಹಿಸ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೆ. ಅವ್ರ ಹತ್ರ ಹೇಳಿದ್ರೆ ಅವರೂ ಸಫರ್ ಆಗ್ತಾರೆ ಅಂತ ಹೇಳಿ. ಸೊ ಆವಾಗ ನಮ್ಮ ಅತ್ತೆ ಹತ್ರ ಕೂತ್ಕೊಂಡು ಅದು ಎಷ್ಟು ಅತ್ತಿ ನಮ್ಮ ಅತ್ತೆ ಹತ್ರ ಹೇಳ್ಕೊಂಡಿದ್ದೀನಿ ಅಂತಂದರೆ, ಇವತ್ತು ನಮ್ಮ ಅತ್ತೆ ನಮ್ಮ ಜೊತೆಗಿದ್ದಾರೆ ಅನ್ನೋದಕ್ಕೆ ಎಷ್ಟೋ ವಿಧವಾದ ಸಾಕ್ಷಿಗಳಿದೆ ಗೈಸು. ನಮ್ಮ ಅತ್ತೆನ ನಾನು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ನಮ್ಮ ಅತ್ತೆ ಎಷ್ಟೊಂದು ಸತಿ ಹೇಳ್ತೀನಿ ನಾನು ನೋಡಿ, ಇವಾಗ ಮಾತಾಡ್ಬೇಕಾದ್ರೆ ನನಗೆ ಎಮೋಷ್ನಲ್ ಆಗ್ತಾಯಿದ್ದೀನಿ.
ಅವತ್ತು ನಮ್ಮ ಅತ್ತೆಗೆ ನಾನು ಪೂಜೆ ಮಾಡಿ ನಾನು ಬೇಡ್ಕೊಂಡಿದ್ದು, ನಾನು ನಿನ್ನ ಮಗನ ಜೊತೆ ಜೀವನ ಮಾಡಬೇಕು ಅಂದರೆ ಹೀಗೆಲ್ಲ ಕಾಟ ಕೊಟ್ಟರೆ ಹಿಂಗೆಲ್ಲ ಮಾಡಿದ್ರೆ ಹೆಂಗಮ್ಮ ನಾನು ಇರೋಕ್ಕಾಗತ್ತೆ ಅಂತ. ಅವತ್ತು ನಾನು ಹತ್ಕೊಂಡು ನಮ್ಮ ಅತ್ತಿಗೆ ನಮ್ಮ ಅತ್ತೆ ಹತ್ರ ಪೂಜೆನ ಮಾಡಬೇಕಾದ್ರೆ ಅವತ್ತೇ ಲಾಸ್ಟು ಗೈಸ್. ಇವತ್ತಿನವರೆಗೂ ಏಳು ವರ್ಷ ಆಯಿತು ನಾನು ಈ ಮನೇಲಿ ಇವಾಗ ಸಂಸಾರ ಶುರು ಮಾಡಿ. ಅವತ್ತಿಂದ ಇವತ್ತಿನವರೆಗೂ ಒಂದು ಸೌಂಡ್ ಇಲ್ಲ, ಒಂದು ನೆಗೆಟಿವಿಟಿ ನಮ್ಮ ಮನೆ ಒಳಗಡೆ ಬರೋದಿಲ್ಲ ಗೊತ್ತಾ. ಅಷ್ಟು ಕಾವಲಾಗಿ ನಮ್ಮನ್ನು ಕಾಯ್ತಾ ಇರೋದು ನಮ್ಮ ಅತ್ತೆ. ಸೊ ಅಂಥವ್ರಿಗೆ ಮಾಡಿಲ್ಲ ಅಂದರೆ ಮನಸ್ಸಿಗೆ ಅದು ಸಹಿ ಸರಿ ಅನ್ಸೋದಿಲ್ಲ. ಸೊ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ಸು ಹೊರಡ್ತಾ ಇದ್ದೀವಿ. ಇದು ನಮ್ಮ ಪೂಜೆಕ್ಕ ಮತ್ತು ರಮೇಶಣ್ಣ ಎಷ್ಟೊಂದು ವಿಡಿಯೋದಲ್ಲಿ ಕಾಣಿಸಿರ್ತಾರೆ, ಆದರೂ ಕೆಲವೊಬ್ರು ಕೇಳ್ತಾ ಇರ್ತೀರಲ್ವ, ಹಾಗಾಗಿ ಸಂಧ್ಯಕ್ಕ ಬಂದಿಲ್ವಾ ಅಂತ ಕೇಳ್ಬೋದು. ಸಂಧ್ಯಕ್ಕ ಬರೋ ಹಾಗೆ ಇರಲಿಲ್ಲ, ಹಾಗಾಗಿ ಸಂಧ್ಯಕ್ಕ ಬರಲಿಲ್ಲ. ಸೊ ಇನ್ನು ಮನೆಗೆ ಹೋಗಿ ಮನೆಯಲ್ಲಿ ಪಿತೃಪಕ್ಷ ಮಾಡೋದು, ಸೊ ಅದ್ರದ್ದೆಲ್ಲ ವೀಡಿಯೋ ನಾನು ಶೂಟ್ ಮಾಡಲಿಲ್ಲ ಗೈಸ್. ಸೊ ಇದಾಗಿತ್ತು ನಮ್ಮನೆಯ ಆಯುಧ ಪೂಜೆ. ನಿಮ್ಮೆಲ್ರಿಗೂ ಹೇಗನ್ನಿಸ್ತು ತಪ್ಪದೆ ಕಮೆಂಟ್ ಮಾಡಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you so much.